ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ಈ ಬೆಳಗು ಹಾಜರಾಗಿದ್ದೀನಿ. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಾಧ್ಯ ಆದರೆ ತಾವು ಸಹಾಯ ಮಾಡಿ. ಸೊ ಬಹಳ ಮುಖ್ಯವಾಗಿ ಎರಡು ದಿನಗಳಿಂದ ಒಂದು ಚರ್ಚೆ ನಡೀತಾ ಇದೆ. ರಾಜಕೀಯ ವಲಯದಲ್ಲಿ, ಮಾಧ್ಯಮ ವಲಯದಲ್ಲಿ ಚರ್ಚೆ ನಡೀತಾ ಇದೆ. ಅದು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ವಿದೇಶ ಪ್ರವಾಸ ಮತ್ತು ಅಲ್ಲಿಯೇ ಕುಳಿತು ಸಿದ್ದರಾಮಯ್ಯ ಸರ್ಕಾರವನ್ನು ಉರುಳಿಸುವ ಒಂದು ತಂತ್ರವನ್ನು ಅವರು ರೂಪಿಸುತ್ತಿದ್ದಾರೆ ಅನ್ನೋದು ಮಾಧ್ಯಮಗಳ ಎಲ್ಲ ಕಡೆ ವ್ಯಾಪಿಸ್ತಾ ಇದೆ. ಚಾನೆಲ್ಗಳು ಈ ಬಗ್ಗೆ ಚರ್ಚೆ ನಡೆಸ್ತಾ ಇದೆ. ಹಾಗಿದ್ರೆ ಅಂತಹ ಒಂದು ಯತ್ನ ನಡಿ ನಡೀತಾ ಇದೆಯಾ? ನೂರ ಮೂವತ್ತಾರು ಶಾಸಕರ ಬೆಂಬಲವನ್ನು ಹೊಂದಿರುವ ಒಂದು ಸರ್ಕಾರವನ್ನು ಉರುಳಿಸುವುದು ಅಷ್ಟು ಸುಲಭನ ಈ ದೇಶದಲ್ಲಿ? ಇದು ಪ್ರಶ್ನೆಗಳು. ಸೊ ಈ ಎಲ್ಲ ಚರ್ಚೆಗಳಿಗೆ ಬೇಸಾದ್ದೇನು ಅನ್ನೋದು ನಾವು ಮೊದಲು ನೋಡಬೇಕು. ಇದರಲ್ಲಿ ಮಾಧ್ಯಮದ ಪಾತ್ರ ಕೂಡ ಇದೆ. ಡಿ ಕೆ ಶಿವಕುಮಾರ್ ಅವರನ್ನ ಪತ್ರಕರ್ತರು ಬೆಳಗ್ಗೆ ನಿನ್ನೆ ನೋಡ್ತಾರೆ. ಆಗ ಒಬ್ಬ ವರದಿಗಾರರು ಕೇಳ್ತಾರೆ, ನಿಮ್ಮ ಸರ್ಕಾರವನ್ನು ಉರುಳಿಸುವ ತಂತ್ರ ವಿದೇಶದಿಂದ ನಡೆಯುತ್ತಿದೆಯಂತೆ ವಿದೇಶದಲ್ಲಿ, ಇದಕ್ಕೆ ಏನಂತೀರಿ? ಇದು ಪ್ರಶ್ನೆ. ಈ ಪ್ರಶ್ನೆಯನ್ನು ನೋಡಿ, ಮೊದಲನೇದಾಗಿ ಆ ಮಾಧ್ಯಮದ ಪ್ರತಿನಿಧಿನೇ ಅವರು ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದು. ಕುಮಾರಸ್ವಾಮಿ ಅವರು ವಿದೇಶದಲ್ಲಿ ಸಿಂಗಾಪುರದಲ್ಲಿದ್ದಾರೆ ಮತ್ತು ಸರ್ಕಾರವನ್ನು ಉರುಳಿಸುವ ಯತ್ನವನ್ನು ಅವರು ಸಿಂಗಾಪುರದಿಂದಲೇ ಮಾಡ್ತಿದ್ದಾರೆ. ಇದು ಮಾಧ್ಯಮ ಪ್ರತಿನಿಧಿ ಸಾರ್ವಜನಿಕವಾಗಿ ಬಿಟ್ಟ ಸುದ್ದಿ. ಇದು ಅವರ ವಾಹಿನಿಯಲ್ಲಿ ಬಂದಿಲ್ಲ, ಎಲ್ಲೂ ಬಂದಿಲ್ಲ. ಅದಕ್ಕೆ ಪ್ರತಿಕ್ರಿಯೆ ನೀಡಿದಂಥ ಡಿ ಕೆ ಶಿವಕುಮಾರ್ ಹೇಳಿದ್ದೇನು, ಇಂತಹ ತಂತ್ರ ನಡೆಯುತ್ತಿರುವ ಸುದ್ದಿ ನನಗೂ ಬಂದಿದೆ, ಇಲ್ಲಿ ಇಂತಹ ಕೃತ್ಯವನ್ನು ಎಸಗಿದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ, ಆ ಕಾರಣಕ್ಕೆ ವಿದೇಶಕ್ಕೆ ಹೋಗಿ ಅವರು ಈ ತಂತ್ರವನ್ನು ಮಾಡ್ತಾ ಇರುವುದು. ತಂತ್ರವನ್ನು ರೂಪಿಸುವುದು ಅಂದರೇನು? ಮೊದಲನೇ ಪ್ರಶ್ನೆ. ಎರಡನೇದಾಗಿ, ಈ ವರದಿಗಾರರಿಗೆ ಈ ಮಾಹಿತಿ ಬಂದಿದ್ದು ಎಲ್ಲಿಂದ, ಅದಕ್ಕೆ ಬೇಸ್ ಯಾವುದು, ಈ ಮಾಹಿತಿಯನ್ನು ಕೊಟ್ಟವರು ಯಾರು?
ಡಿ ಕೆ ಶಿವಕುಮಾರ್ ಅವರೇ ಈ ಮಾಹಿತಿಯನ್ನು ಕೊಟ್ಟು ಅವ್ರ ಹತ್ರ ಈ ಪ್ರಶ್ನೆ ಕೇಳುವಂತೆ ಮಾಡಿದರೆ ಬೇರೆ ಉದ್ದೇಶದಿಂದ, ಅಥವಾ ಒಬ್ಬ ವರದಿಗಾರ ಈ ಪ್ರಶ್ನೆಯನ್ನು ಕೇಳಿದಾಗ ಅವರು ಅದನ್ನು ತಮಗೆ ಬೇಕಾದ ರೀತಿಯಲ್ಲಿ ಬಳಸಿಕೊಂಡ್ರೆ ಅಂತ ವಾತಾವರಣ ಇದೆಯಾ? ಇಂಥ ಹಲವು ಪ್ರಶ್ನೆಗಳು ಇವೆ. ಆದರೆ ಅದು ಮಾಧ್ಯಮದಲ್ಲಿ ಬರುವ ಹೊತ್ತಿಗೆ ಬದಲಾದದ್ದು ಹೇಗೆ ಅಂದರೆ, ಅದು ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ ಅಂತ ಬದಲಾಯಿತು. ಅದು ಡಿ ಕೆ ಶಿವಕುಮಾರ್ ಅವರ ಹೇಳಿಕೆಯಲ್ಲ, ಅದು ಡಿ ಕೆ ಶಿವಕುಮಾರ್ ಅವರ ಪ್ರತಿಕ್ರಿಯೆ. ಒಬ್ಬ ರಾಜಕಾರಣಿ ನೀಡುವ ಒಂದು ಹೇಳಿಕೆಗೂ ಅವನು ನೀಡುವ ಪ್ರತಿಕ್ರಿಯೆಗೂ ವ್ಯತ್ಯಾಸಗಳಿವೆ. ಹೇಳಿಕೆಯನ್ನು ನೀಡುವುದು ಸೋಮೋಟೋ ಆಗಿ ಒಬ್ಬ ರಾಜಕಾರಣಿ ಆದವರು. ಅಂದರೆ ಈಗ ಡಿ ಕೆ ಶಿವಕುಮಾರ್ ಅವರೇ ಸ್ವಯಂ ಪ್ರೇರಿತ ಆಗಿ ಬಂದು ನಿಂತು ಸಿಂಗಾಪುರಕ್ಕೆ ಹೋದಂಥ ಕುಮಾರಸ್ವಾಮಿ ಅವರು ಅಲ್ಲಿ ಈ ಸರ್ಕಾರವನ್ನು ಉರುಳಿಸುವ ಯತ್ನ ನಡೆದಿ ನಡೆಸಿದ್ದಾರೆ ಅಂತ ಅವರು ಹೇಳಿಕೆ ನೀಡಿದರೆ ಅದರ ಮಹತ್ವ ಬೇರೆ ಆಗ್ಬಿಡ್ತಾ ಇತ್ತು. ಒಬ್ಬ ಪತ್ರಕರ್ತರ ಮಾಹಿತಿ ಅವನು ಹೇಳಿದ್ದು ಅಲ್ಲಿ ನಡೀತಾ ಇದೆ ಏನಂತೀರಿ ಅಂದ ಅವರು ಸುಮ್ಮನೆ ಮುಚ್ಕೊಂಡು ಕುತ್ಕೊಳ್ಳೋಕ್ಕಾಗುತ್ತೆ ಅಂದರೆ ತಂತ್ರ ನಡೀತಿದೆ ಅಂತ. ಸೊ ಈ ಸರ್ಕಾರವನ್ನು ಉರುಳಿಸುವ ತಂತ್ರ ಏನಿದೆ ಅದು ಈ ಮೊದಲು ನಡೆದಲ್ಲ. ಅದು ಕುಮಾರಸ್ವಾಮಿ ಮತ್ತು ಈಶ್ವರಪ್ಪ ಯಾವಾಗ ಹೇಳಿಕೆ ನೀಡಿದ್ರು, ಕರ್ನಾಟಕದಲ್ಲೂ ಒಬ್ಬ ಅಜಿತ್ ಪವಾರ್ ಉದ್ಭವವಾಗ್ತಾನೆ ಅಂತ ಹೇಳಿದ್ರು. ಆ ಸಂದರ್ಭದಲ್ಲಿ ಅಜಿತ್ ಪವಾರನ್ನು ಸೃಷ್ಟಿಸಬೇಕು ಅನ್ನುವ ಮನಸ್ಸು, ಉದ್ದೇಶ ಕುಮಾರಸ್ವಾಮಿಯವರಿಗೂ ಹಾಗೂ ಈಶ್ವರಪ್ಪರವರಿಗೂ ಇತ್ತು. ಉದ್ದೇಶ ಇರುವುದು ಬೇರೆ, ಅದು ಇಂಪ್ಲಿಮೆಂಟ್ ಆಗುವುದು ಬೇರೆ. ಈ ಸರ್ಕಾರವನ್ನು ಉರುಳಿಸಬೇಕು ಅಂತ ಕುಮಾರಸ್ವಾಮಿಗೆ ಅನ್ನಿಸಿದರೆ ಅದು ಅವರಿಗೆ ಬಿಟ್ಟಿದ್ದು ರಾಜಕಾರಣ. ಪ್ರತಿಪಕ್ಷವಾಗಿ ಅವರು ಉರುಳಿಸುವ ಯತ್ನವನ್ನೇ ಮಾಡ್ತಾರೆ. ಇವತ್ತಿನ ಕಾಲಘಟ್ಟದ ರಾಜಕಾರಣ ಆ ರೀತಿ ಇದೆ. ಅವರು ಕುಟುಂಬವನ್ನು ಕರೆದುಕೊಂಡು ಸಿಂಗಾಪುರಕ್ಕೆ ಹೋಗಿರುವುದು ಸರ್ಕಾರ ಉರುಳಿಸುವುದಕ್ಕೋ ಹೌದು ಅಲ್ವೋ ಮಾಹಿತಿ ಇಲ್ಲ. ಆದರೆ ಒಬ್ಬ ವರದಿಗಾರರಿಗೆ ಒಂದು ಮಾಹಿತಿ ಬರುತ್ತೆ, ಅದಕ್ಕೆ ಮೂಲ ಎಲ್ಲಿ ಅನ್ನೋದು ಗೊತ್ತಿಲ್ಲ. ಕುಮಾರಸ್ವಾಮಿ ವಿದೇಶಕ್ಕೆ ಫಸ್ಟ್ ಟೈಮ್ ಅಲ್ಲ, ಒಂದು ವಾರ ಹದಿನೈದು ದಿವಸದಿಂದ ಹೋಗಿದ್ರು. ಅವರು ಹೋದವರು ಅಲ್ಲಿ ತಂತ್ರ ರೂಪಿಸುವುದಕ್ಕೆ ಹೋಗಿದ್ದಾರೆ. ಇದಕ್ಕೆ ನೀವೇನಂತೀರಿ ಅಂದರೆ ಮಾಧ್ಯಮದ ಒಬ್ಬ ಪ್ರತಿನಿಧಿಯ ಒಂದು ಪ್ರಶ್ನೆಗೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಕೊಟ್ಟ ಉತ್ತರ ಏನು ಅವರಿಲ್ಲ ಅಂತ ಹೇಳೋಕ್ಕೂ ಆಗಲ್ಲ. ಇಂಥ ಪ್ರಶ್ನೆಗಳೇನದಕ್ಕೆ this is called we called in a journalism suggestive questions ಅಂತ. ಅಂದರೆ ನಮಗೆ ಬೇಕಾದ ಉತ್ತರವನ್ನು ಪಡೆಯುವುದಕ್ಕಾಗಿ ಸಲಹಾತ್ಮಕವಾಗಿ ಕೇಳುವ ಪ್ರಶ್ನೆ. This is called suggestive question. Most of the times we should not ask these type of suggestive questions. ಇದು ಪತ್ರಿಕೋದ್ಯಮದ ಪಾಠ.
ನೀವು ಸಜೆಸ್ಟಿವ್ ಕ್ವಶನನ್ನು ಕೇಳಿದ್ದೀರಿ. ನಿಮಗೆ ಈ ರೀತಿ ಯಾವ ಉತ್ತರ ಬಂದರೂ ಸುದ್ದಿ ಆಗತ್ತೆ ಅನ್ನುವುದು ಮಾಧ್ಯಮಕ್ಕೆ ವರದಿಗಾರರಿಗೆ ಗೊತ್ತು. ಸೊ ಆ ಮೂಲಕ ಇಡೀ ಸಮಾಜದಲ್ಲಿ ಒಂದು ಅಸ್ಥಿರತೆಯ ಭಾವವನ್ನು ಮೂಡಿಸ್ಬೋದು, ಸರ್ಕಾರದ ವಿರುದ್ಧದ ಅಸ್ಥಿರತೆಯ ಭಾವ. ಈ ಸರ್ಕಾರದ ವಿರುದ್ಧದ ಅಸ್ಥಿರತೆ ಏನಿದೆ ಅದು ಡಿ ಕೆ ಶಿವಕುಮಾರ್ಗೆ ಬೇಕಾಗಿತ್ತೋ, ಬಿಜೆಪಿಗೆ ಬೇಕಾಗಿತ್ತೋ, ಕುಮಾರಸ್ವಾಮಿ ಬೇಕಾಗಿತ್ತೋ, ಯಾರಿಗೆ ಬೇಕಾಗಿತ್ತು? ಈಗ ಒಂದು ಅಸ್ಥಿರತೆ ಭಾವವನ್ನು ಮೂಡಿಸಲಾಗಿದೆ. Whether it is going to happen or not is a different issue, but ಈ ಸರ್ಕಾರ ಉರುಳುತ್ತಾ ಅಂತ ಸಮಾಜ ಆಲೋಚನೆ ಮಾಡುವ ಒಂದು ವಾತಾವರಣವನ್ನು ಒಂದು ಪ್ರಶ್ನೆ ಸೃಷ್ಟಿಸಿದೆ. ಆ ಪ್ರಶ್ನೆಗೆ ಬೇಸ್ ಇದೆಯೋ ಇಲ್ವೋ ಗೊತ್ತೇ ಇಲ್ಲ ನಮಗೆ. ಆ ಬಗ್ಗೆ ಯಾವ ಮಾಹಿತಿಯೂ ಸಾಮಾಜಿಕವಾಗಿಲ್ಲ, ಅಥವಾ ಯಾವುದೇ ವಾಹಿನಿಯಲ್ಲದು ಸುದ್ದಿ ಬಂದಿಲ್ಲ. ಮೊದಲು ಯಾರು ಪ್ರಶ್ನೆ ಕೇಳಿದಾರೋ ಅವರೇ ಮಾಧ್ಯಮದಲ್ಲಿ ಅಂತ ಒಂದು ಸುದ್ದಿ ಬಂದು ಸಿಂಗಾಪುರಕ್ಕೆ ಹೋಗಿ ಅದು ಅದಾದ ಮೇಲೆ ನೀವು ಪ್ರತಿಕ್ರಿಯೆ ಡಿ ಕೆ ಅವ್ರ ಹತ್ರ ಕೇಳೋದು ಬೇರೆ, ಅದು ಕೂಡ ಆಗಿಲ್ಲ. ಸೊ ಇದರಿಂದ ಸ್ಪಷ್ಟವಾಗುವ ಅಂಶ ಏನು ಅಂತಂದರೆ, ಒಂದು ಸಜೆಸ್ಟಿವ್ ಕ್ವಶನ್ ಅಸ್ಥಿರತೆಯ ಭಾವವನ್ನು ಮೂಡಿಸಿದೆ. ಇದರ ಹಿಂದಿರುವವರು ಯಾರು, ಯಾರಿದ್ದಾರೆ, ಯಾರು ಇದಕ್ಕಾಗಿ ಮಾಡಿದ್ದಾರೆ, ಇದರ ಹಿಂದೆ ಡಿ ಕೆ ಶಿವಕುಮಾರ್ ಅವರೇ ಇದ್ದಾರೆಯೇ, ಬೇರೆಯವರೇ ಇದ್ದಾರೆ, ಈ ಬಗ್ಗೆ ಎಲ್ಲವೂ ಕೂಡ ಹೊರಗೆ ಬರಬೇಕಾಗಿದೆ. ಈ ಬಗ್ಗೆ ಮತ್ತೆ ಮಾತಾಡ್ತೀನಿ. ಇದು ಪ್ರಾರಂಭಿಕ ಮಾತು, ಇದು ಈ ಬೆಳಗಿನ ಸುದ್ದಿ ವಿಶ್ಲೇಷಣೆ. ತಾವು ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಾಧ್ಯ ಆದರೆ ನನಗೆ ಸಹಾಯ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನೀವು ಕೆಲವೇ ಹೊತ್ತಿನಲ್ಲಿ ಸನ್ಮಾನ್ಯ Devegowda ರ ಪ್ರೆಸ್ ಕಾನ್ಫರೆನ್ಸ್ ಇದೆ, ಅದು ಏನು ಬರುತ್ತೆ ನೋಡೋಣ. ಎಲ್ಲರಿಗೂ ನಮಸ್ಕಾರ.